TV Vikrama ದ ಸಮಸ್ತ ವೀಕ್ಷಕರಿಗೆ ಆಟೋವಾಲ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಜಯಂತ್ ಪಾಂಡೆ. ಸ್ನೇಹಿತರೆ, ಆಟೋವಾಲ ಕಾರ್ಯಕ್ರಮಕ್ಕೆ ನಾವಿಂದು ಆಯ್ದುಕೊಂಡಂತಹ ವಿಷಯ ಕರ್ನಾಟಕ ರಾಜ್ಯ ಸರ್ಕಾರದ 2024ನೇ ಇಸ್ವಿಯ ಬಡ್ಜೆಟ್. ಈ ಬಡ್ಜೆಟ್ ಕರ್ನಾಟಕ ಪ್ರತಿ ಸರ್ಕಾರನೂ ಪ್ರತಿ ವರ್ಷ ತನ್ನ ಆಯವ್ಯಯದ ಅಂದ್ರೆ ಖರ್ಚು ಮತ್ತೆ ವೆಚ್ಚಗಳ ಒಂದು ಅಂದಾಜು ಪಟ್ಟಿಯನ್ನ ಮಾಡುತ್ತೆ. ಅದನ್ನೇ ನಾವು ಬಡ್ಜೆಟ್ ಅಂತ ಕರೆಯೋದು. ಆದ್ರೆ ಎಷ್ಟೋ ಜನಸಾಮಾನ್ಯರಿಗೆ ಇದು ಗೊತ್ತೇ ಇಲ್ಲ. ಏನಂತ ಹೇಳಿದ್ರೆ, ಸರ್ಕಾರ ಇಷ್ಟು ದುಡ್ಡನ್ನ ಸಂಪನ್ಮೂಲಗಳನ್ನ ಹೊಂದಿಸಿ ಇಟ್ಕೊಂಡು ಬಡ್ಜೆಟ್ ಮಾಡೋದಲ್ಲ, ಈ ವರ್ಷದಲ್ಲಿ ಇಷ್ಟು ತೆರಿಗೆ ಸಂಗ್ರಹವನ್ನ ನಾವು ಮಾಡ್ತೇವೆ ಅಂತ ಒಂದು ಅಂದಾಜಿನ ಪಟ್ಟಿಯನ್ನ ಮಾಡಿರುತ್ತೆ ಸರ್ಕಾರ. ಆ ಅಂದಾಜಿನ ಪಟ್ಟಿಯ ಅನ್ವಯ ಟ್ಯಾಕ್ಸ್ ಎಷ್ಟು ಬರುತ್ತೋ ಆ ವರ್ಷದಲ್ಲಿ ಅದನ್ನ ಇಂತಿಂತ ಇಲಾಖೆಗೆ ಇಷ್ಟಿಷ್ಟು ಅಂತ ಕೊಡೋದು. ಖಂಡಿತ ಅದು ಎಲ್ಲ ಸರ್ಕಾರವು ಮಾಡ್ಬೇಕಾಗಿರುವಂತ ಕೆಲಸ. ಆದ್ರೆ ಈ ಬಡ್ಜೆಟ್ನ ಬಗ್ಗೆ ಯಾಕಿಷ್ಟು ಟೀಕೆ ಟಿಪ್ಪಣಿಗಳು, ಇಷ್ಟೆಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಏನಿಲ್ಲ ಏನಿಲ್ಲ ಅನ್ನುವಂಥ ಮಟ್ಟಿಗೆ ಜನರು ಕ್ರೇಜ್ ಆಗಿ ಮಾತಾಡ್ತಾ ಇದ್ದಾರೆ ಅನ್ನೋದಕ್ಕೆ ನಾನು ಒಬ್ಬ ಜನಸಾಮಾನ್ಯನಾಗಿ ನಿಮ್ ಮುಂದೆ ಒಂದ್ ಸ್ವಲ್ಪ ವಿಶ್ಲೇಷಣೆಯನ್ನ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತೀನಿ. ಸ್ನೇಹಿತರೆ, ಈಗ siddaramaiah ಸರ್ಕಾರ ಬಂದು ಅಸ್ತಿತ್ವಕ್ಕೆ ಬಂದು 9-10 ತಿಂಗಳಾಗ್ತಾ ಇದೆ. ಕಳೆದ ವರ್ಷ ಇವ್ರು ಏನ್ ಮಾಡಿದ್ರು, ನಾವು ಪಂಚಭಾಗ್ಯಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು. ಬಂದ ಮೇಲೆ ಆ ಪಂಚಭಾಗ್ಯಗಳನ್ನ ಎರಡೆರಡು ತಿಂಗ್ಳಿಗೆ ಎರಡೆರಡು ತಿಂಗ್ಳಿಗೆ ಒಂದೊಂದು ಭಾಗ್ಯನ ಇಂಪ್ಲಿಮೆಂಟ್ ಮಾಡ್ಕೊಳ್ತಾ ಹೋದ್ರು. ಕೊನೆಯದಾಗಿ ಈಗ ಮೊನ್ನೆ ಜನವರಿ ತಿಂಗಳಲ್ಲಿ ಯುವ ನಿಧಿಯನ್ನ ಜಾರಿಗೆ ತಗೊಂಬಂದ್ರು. ಅದಿನ್ನೂ ಯಾರಿಗೂ ಮೊದಲನೇ ಇನ್ನ ಹಣ ಬಂದಿಲ್ಲ. ಈ ಬಡ್ಜೆಟ್ ಅಲ್ಲಿ ಅದನ್ನ ಮೀಸಲಿಟ್ಟಿದ್ದಾರೆ. ಈಗ ನಾವು ನೋಡೋದಾದ್ರೆ ಮೊಟ್ಟ ಮೊದಲನೇದಾಗಿ ಸರ್ಕಾರ ಹೇಳಿತ್ತು 80,000 ಕೋಟಿಯಷ್ಟು ನಮ್ಗೆ ಈ ಉಚಿತ ಭಾಗ್ಯಗಳನ್ನ ಕೊಡ್ಲಿದಕ್ಕೋಸ್ಕರ ಹಣ ಬೇಕಾಗುತ್ತೆ ಪ್ರತಿ ವರ್ಷ ಅಂತ. ಆದ್ರೆ ಈ ವರ್ಷ ಬಡ್ಜೆಟ್ ಬರುವಾಗ ಅದು 55,000 ಕೋಟಿಗೆ ಸೀಮಿತ ಆಗಿದೆ. ಇಲ್ಲಿ ನಮ್ಗೆ ಒಂದು ಡೌಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಯಾಕೆ ಇವರು ಫಲಾನುಭವಿಗಳ ಸಂಖ್ಯೆಯನ್ನ ಕಡಿತಗೊಳಿಸ್ತಾ ಹೋಗ್ತಾ ಇದ್ದಾರಾ, ಇಲ್ಲ ಏನಿದು ಅನ್ನೋದು ಒಂಥರ ಈ ಮೋಡಿ ಮಾಡ್ದಂಗಿದೆ ಈ ಬಡ್ಜೆಟ್. ಅಂದ್ರೆ ಇವಾಗ ಹೋದ್ ವರ್ಷ ಎಷ್ಟಿತ್ತೋ ಈಗ ಫಲಾನುಭವಿಗಳು ಅಪೇಕ್ಷಿತರು ಜಾಸ್ತಿ ಆಗ್ಬೇಕು, ಜಾಸ್ತಿ ಆದಾಗ ಸರ್ಕಾರ ಅದಕ್ಕೆ ಜಾಸ್ತಿ ವಿನಿಯೋಗ ಮಾಡ್ಬೇಕು. ಆದ್ರೆ ಈ ವರ್ಷ ಕಡಿಮೆ ಆಗ್ಬಿಟ್ಟಿದೆಯಲ್ಲ ಆ ದುಡ್ಡು. ಇದಕ್ಕೆ siddaramaiah ನವ್ರ ಹತ್ರ ಯಾವುದೇ ವಿಧವಾದ ಉತ್ತರ ಇಲ್ಲ. ಎಲ್ಲ ಕರೆಕ್ಟ್ ಆಗಿದೆ, ಎಲ್ಲ ಕರೆಕ್ಟ್ ಆಗಿದೆ ಅಂತ ಆರೈಕೆ ಉತ್ತರವನ್ನ ಕೊಡ್ತಾರೆ. ಮತ್ತೆ ಈಗ ನೋಡೋದಾದ್ರೆ ಕಳೆದ ವರ್ಷ 9 ತಿಂಗಳ ಬಡ್ಜೆಟ್ ಅನ್ನ ಮಾಡಿದಾಗ 80,000 ಕೋಟಿ ರೂಪಾಯಿಯ ಸಾಲದ ಹೊರೆಯನ್ನ ನಮ್ ತಲೆ ಮೇಲೆ ಹೊರಿಸಿದ್ರು. ಸಾಲದ ಹೊರೆಯನ್ನ ಹೊರಿಸಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಮಾಡಿದಂತ ಉದಾಹರಣೆಗಳು ಕಾಣ್ಲಿಲ್ಲ ಕಣ್ಣು ಮುಂದೆ ಕರ್ನಾಟಕದಲ್ಲಿ. ಈ ವರ್ಷ ಬಡ್ಜೆಟ್ ಅಲ್ಲಿ ಯಾಕೆ ಟೀಕೆಗಳು ಶುರುವಾಯ್ತು, ಯಾವಾಗ ಜನರಿಂದ ಅಭಿವೃದ್ಧಿ ಕಾರ್ಯಗಳು ನೆನೆಗುದಿಗೆ ಬಿದ್ದಿದ್ದಾವೆ ಅಂತ ಒಂದು ಟೀಕೆಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಆ ಟೀಕೆಯಿಂದ ತಪ್ಪಿಸ್ಕೊಳ್ಬೇಕು ಅನ್ನೋವಂಥ ಒಂದು ಉದ್ದೇಶದಿಂದ ಏನ್ ಮಾಡ್ಬಿಟ್ರು, ಈ ಸತಿ ಬಡ್ಜೆಟ್ನ ಸ್ವಲ್ಪ ವಿಸ್ತಾರ ಗಾತ್ರ ದೊಡ್ಡದ್ ಮಾಡಿದ್ರು. ಅಂದ್ರೆ ಕರ್ನಾಟಕದ ಆದಾಯವನ್ನ ಹೆಚ್ಚಿಸ್ಲಿಕ್ಕೆ ಯಾವ ರೀತಿಯಾದ ಜನಪರ ಯೋಜನೆಗಳನ್ನ ತಗೊಂಡ್ಬರ್ತೀನಿ ಅಂತ ಅವ್ರು ಎಲ್ಲಿ ಕೂಡ ಹೇಳಲಿಲ್ಲ. ಎಲ್ಲಾನು ತೆರಿಗೆ ಹೆಚ್ಚಿಗೆ ಮಾಡಿದ್ದು. ಅಂದ್ರೆ ಈಗ ಉದಾಹರಣೆಗೆ ಮುದ್ರಾಂಕ ಶುಲ್ಕ ಇರ್ಬೋದು, ಆಮೇಲೆ ಅಬಕಾರಿ ಶುಲ್ಕ ಇರ್ಬೋದು. ನೀವು ಒಂದು ಬರ್ತ್ ಸರ್ಟಿಫಿಕೇಟ್ ತಗೊಳ್ಳೋದಕ್ಕೆ ಹೋದ್ರು ಅದ್ರ ಶುಲ್ಕನೂ ಜಾಸ್ತಿ ಮಾಡಿದ್ದಾರೆ, ಡೆತ್ ಸರ್ಟಿಫಿಕೇಟ್ಗೂ ಶುಲ್ಕಗಳನ್ನ ಜಾಸ್ತಿ ಮಾಡಿದ್ದಾರೆ. ಎಲ್ಲದರಲ್ಲೂ ಬೆಲೆ ಏರಿಕೆ ಮಾಡಿ ನೀವು ಬಡ್ಜೆಟ್ನ ಗಾತ್ರವನ್ನ ದೊಡ್ಡದ್ ಮಾಡಿದೀರಾ, ಸರಿ. ಆದ್ರೆ ಹೋದ ವರ್ಷ 9 ತಿಂಗಳಿಗೆ 80,000 ಕೋಟಿಯನ್ನ ನೀವು ಸಾಲದ ಹೊರೆಯನ್ನ ಹೊರಿಸಿದ್ರಿ. ಈ ಬಡ್ಜೆಟ್ ಅಲ್ಲಿ ಅಂದ್ರೆ 3,71,000 ಕೋಟಿ ರೂಪಾಯಿಯ ಬಡ್ಜೆಟ್ ಅನ್ನ ಮಾಡಿರುವಂತ siddaramaiah ಸರ್ಕಾರ ಇಲ್ಲಿ ನಾವು ಮೊಟ್ಟ ಮೊದಲನೇದಾಗಿ ನೋಡ್ಬೇಕು ಅಂತ ಹೇಳಿದ್ರೆ, ಬಡ್ಜೆಟ್ ನ ಗಾತ್ರ ದೊಡ್ಡದಾಗಿದ್ದ ಕ್ಷಣ ಕರ್ನಾಟಕದ ಆದಾಯ ಹೆಚ್ಚಾಗುತ್ತೆ ಅನ್ನುವಂತ ಯಾವುದೇ ಗ್ಯಾರಂಟಿ ಇಲ್ಲ. ಒಬ್ಬ ಜನಸಾಮಾನ್ಯನಾಗಿ ನನಗಿದು ಅರ್ಥ ಆಗ್ತಾ ಇದೆ, ಆದ್ರೆ ಇವ್ರಿಗೆ ಅರ್ಥ ಆಗ್ತಾ ಇಲ್ಲ. 1,05,000 ಕೋಟಿ ರೂಪಾಯಿಗಳ ಸಾಲದ ಹೊರೆಯನ್ನ ಮತ್ತೆ ನಮ್ಮ ಮೇಲೆ ಹೇರ್ತಾ ಇದ್ದಾರೆ ಇವರು ಇವಾಗ ಸಾಲವನ್ನ ಮಾಡಿ. ಇದ್ರಲ್ಲಿ ನಾವು ನೋಡ್ಬೇಕಾಗಿರೋದು ಏನಂತ ಹೇಳಿದ್ರೆ, ಈಗ ಎಲ್ಲಾ ಇಲಾಖಾವಾರು ಇವ್ರು ಇವಾಗ ಏನು ಬಡ್ಜೆಟ್ ಅಲ್ಲಿ ಘೋಷಣೆ ಮಾಡಿರ್ತಾರೆ, ಅದ್ರಲ್ಲಿ ಆ ಇಲಾಖೆಗಳ ಮೇಂಟೆನೆನ್ಸ್ ಆಗ್ಬೇಕು, ಸಾಲಕ್ಕೆ ಹೋಗ್ಬೇಕು, ಕಟ್ಟಡಗಳದ್ದು ಎಲ್ಲ ಮೇಂಟೈನ್ ಆಗ್ಬೇಕು, ಎಲ್ಲ ಆ ಇಲಾಖೆಯ ಖರ್ಚು ವೆಚ್ಚಗಳೆಲ್ಲ ಭರಿಸಿ ಹೋದ್ಮೇಲೆ ಇನ್ನು ಉಳಿದಿದ್ದ ದುಡ್ಡನ್ನು ಅವ್ರ ಅಭಿವೃದ್ಧಿಗೆ ಕೊಡೋದು. 1000 ಅಂಗನವಾಡಿ ಕೇಂದ್ರ ಕಟ್ತೀನಿ ಅಂತ ಹೇಳ್ತಾ ಇದ್ದಾರೆ, ಹೇಳಿದ್ದಾರೆ ಅಷ್ಟೇ ಈ ಬಡ್ಜೆಟ್ ಅಲ್ಲಿ. ಆದ್ರೆ 1000 ಅಂಗನವಾಡಿ ಕೇಂದ್ರಗಳನ್ನ ಇವ್ರು ನಿಜವಾಗ್ಲೂ ಕಟ್ತಾರ ಅನ್ನುವಂಥದ್ದು ನಾವು ಯೋಚನೆ ಮಾಡ್ಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ, ಇವಾಗ ನಮ್ಮ ಬೆಂಗಳೂರಲ್ಲೇ ತಗೊಳ್ಳಿ, ಎಷ್ಟೋ ಕಡೆಗೆ ಒಂದು ಎಮರ್ಜೆನ್ಸಿ ಆಯ್ತು ಅಂತ ಹೇಳಿದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಿಟ್ರೆ ಬೇರೆ ಯಾವ್ದು ಇಲ್ಲ ಸ್ವಾಮಿ. ಇವಾಗ ನಮ್ಮ ಉದಾಹರಣೆಗೆ ಬೆಂಗಳೂರು ಉತ್ತರದ ಕಡೆಗೆ ಬನ್ನಿ, ಹೆಬ್ಬಾಳ ವಿಧಾನಸಭಾ ಕ್ಷೇತ್ರ ಅಂತಿದೆ. ಈ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತವರೆಗೂ ನಮ್ಗೆ ಏನಾದ್ರೂ ಎಮರ್ಜೆನ್ಸಿ ಆಯ್ತು ಅಂದ್ರೆ ಬಡ ಸಾಮಾನ್ಯರಿಗೆ ನಾವು KC general ಆಸ್ಪತ್ರೆಗೆ ಓಡೋಗ್ಬೇಕು. ಇಲ್ಲಿ ನಮ್ಗೆ ಯಾವುದೇ ವಿಧವಾದಂತ ವೈದ್ಯಕೀಯ ಸೌಲಭ್ಯಗಳಿಲ್ಲ. ಈಗ ಒಂದು ಪ್ರೈಮರಿ ಆರೋಗ್ಯ ಕೇಂದ್ರ ಇದೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ, ಅದು ಬಿಟ್ರೆ ಯಾವ್ದು ಇಲ್ಲ. ಹೆರಿಗೆ ಆಸ್ಪತ್ರೆಗಳು ಇಲ್ಲ. ಇಂಥದನ್ನೆಲ್ಲ ಮಾಡೋದನ್ನ ಬಿಟ್ಬಿಟ್ಟು ಬರೀ ಉಚಿತ ಭಾಗ್ಯ ಕೊಡ್ತೀವಿ ಅಂದ್ರಿ, ಅದನ್ನಾದ್ರೂ ನೆಟ್ಟಗ್ ಕೊಟ್ಟಿದ್ದೀರಾ ನೀವು? ಯಾರಿಗೆ ಕೊಟ್ಟಿಲ್ಲ. ಎಷ್ಟೋ ಜನ ಹೇಳ್ತಾರೆ ನಮ್ಗಿದು ಬರ್ತಾ ಇಲ್ಲ ಅಂತ. ಇದು ಏನ್ ಪ್ರಾಬ್ಲಮ್ ಅನ್ನೋದನ್ನ ನೀವೇ ಗ್ರಹಿಕೆ ಮಾಡ್ಬೇಕು. ಅದಾದ್ಮೇಲೆ ಇನ್ನೊಂದು ವಿಷಯ ಬರುತ್ತೆ. ಇವಾಗ ಈ 1,05,000 ಕೋಟಿ ರೂಪಾಯಿಗಳ ಸಾಲದ ಬಡ್ಡಿ ಕಟ್ಟಬೇಕಾಗತ್ತೆ. ಹೋದ್ ಸತಿ ನೀವು ಮಾಡಿರೋದು 80,000 ಕೋಟಿ ರೂಪಾಯಿದು ಸಾಲವನ್ನ ನಾವು ಕಟ್ಟಬೇಕಾಗುತ್ತೆ. ಜನ ಇನ್ನು ಮತ್ತೆ ಏನಿಲ್ಲ ಏನಿಲ್ಲ ಅಂದೆ ಇನ್ನೇನ್ ಹೇಳ್ತಾರೆ ಸ್ವಾಮಿ? 80,000 ಕೋಟಿ ನಿಮ್ಗೆ ಸ್ಯಾಲ್ರಿ ಕೊಡಕ್ ಹೋಗುತ್ತೆ. ಈ 3 ಲಕ್ಷದ ಒಂದು 71,000ದಲ್ಲಿ 80,000 ಕೋಟಿ ಹೊರಟೋದ್ರೆ ಇನ್ನು ಉಳಿಯೋದೆಷ್ಟು? 2,90,000 ಕೋಟಿ. ಇನ್ನು 15,000 ಕೋಟಿ ನೀವು ಕೇಂದ್ರದ ಸಹಾಯಧನವನ್ನ ನಿರೀಕ್ಷೆ ಮಾಡ್ತಾ ಇದ್ದೀರಾ. ಅದ್ರಲ್ಲಿ ತೆಗಿರಿ 2,90,000ದಲ್ಲಿ 15,000 ಕೋಟಿಯನ್ನ ನೀವು ತೆಗೆದಾಕಿದ್ರೆ ಮತ್ತೆ ಉಳಿಯೋದೇನು ನಿಮ್ಗೆ? ನೀವು ಯಾವ ರೀತಿ ರಾಜಸ್ವದ ಧನ ಬರುತ್ತಲ್ಲ, ತೆರಿಗೆ ಬರುತ್ತಲ್ಲ ಕರ್ನಾಟಕ ರಾಜ್ಯಕ್ಕೆ, ಅದನ್ನ ಡೆವಲಪ್ ಮಾಡೋದಕ್ಕೆ ನೀವು ಏನ್ ಮಾಡಿದೀರಾ? ಯಾವ ಅಭಿವೃದ್ಧಿ ಕಾರ್ಯ ಮಾಡಿದೀರಾ? ಯಾವ ಮೂಲಭೂತ ಸೌಕರ್ಯವನ್ನ ನೀವು ಇನ್ಕ್ರೀಸ್ ಮಾಡಿದೀರಾ? ಎಲ್ಲವೂ ಬರೀ ಓಲೈಕೆ ರಾಜಕಾರಣ ಒಂದು ಬಿಟ್ರೆ ಹಿಂದೂಗಳನ್ನ ದೂಷಿಸಿ ನಿಮ್ಮ ಮತ ಬ್ಯಾಂಕ್ ಅನ್ನ ಒಂದು ಗಟ್ಟಿಪಡಿಸ್ಕೊಳ್ಳೋಂಥ ದೃಷ್ಟಿಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ ಅಂತ ನಾನು ನೇರವಾಗಿ ಹೇಳ್ತೀನಿ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಬೇಕು, ಇಲ್ಲ ಅಂತ ಯಾರು ಹೇಳ್ತಾ ಇಲ್ಲ. ಆದರೆ ನೀವು ಮಾಡಿದ್ದೇನು? ಈ 9 ತಿಂಗಳ ಕಾಲದಲ್ಲಿ ನೀವು ಹಿಂದೂ ಸಮಾಜವನ್ನ ಎಷ್ಟು ಹೀನಾಯವಾಗಿ ನಡ್ಸ್ಕೊಂಡಿದ್ದೀರಾ ಅನ್ನೋಂಥ ಸಾಕಷ್ಟು ಉದಾಹರಣೆಗಳು ನಮ್ ಕಣ್ಮುಂದೆ ಇದೆ. ಇವತ್ತು ನೀವೇನ್ ಹೇಳ್ತಾ ಇದ್ದೀರಾ, ಅಂಜನಾದ್ರಿ ಬೆಟ್ಟಕ್ಕೆ ನಾವು 100 ಕೋಟಿ ಕೊಟ್ಟಿದೀವಿ ಅಂತ. siddaramaiah ನವರೇ, ನೀವೇನ್ ನಿಮ್ ಮನೆಯಿಂದ ತಗೊಂಬಂದಿಲ್ಲ, ಮುಜರಾಯಿ ಇಲಾಖೆ ಅಂತ ಇದೆ, ಇದನ್ನ ಸರ್ಕಾರದ ಅಧೀನದಲ್ಲಿ ಇಟ್ಕೊಂಡು ಸಾಕಷ್ಟು ದೇವಸ್ಥಾನಗಳನ್ನ ನೀವು 40,000ಕ್ಕೂ ಅಧಿಕ ದೇವಾಲಯಗಳನ್ನ ಸರ್ಕಾರದ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದೀರಾ. ಅದ್ರಲ್ಲಿ ಬರ್ತಕ್ಕಂತ ಆದಾಯದಲ್ಲಿ ನೀವು ನಮಗ್ ಕೊಡ್ತಾ ಇರೋದು ನಮ್ಮ ದೇವಸ್ಥಾನಗಳದ್ದು. ಧಾರ್ಮಿಕ ದತ್ತಿ ಇಲಾಖೆಯ ದೇವಸ್ಥಾನಗಳಲ್ಲಿ ಹೋದ್ರೆ ಅಲ್ಲಿ ನಡೀತಕ್ಕಂತ ಅವ್ಯವಸ್ಥೆಯನ್ನ ನೋಡಿದ್ರೆ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂಗಾಗುತ್ತೆ ಸ್ವಾಮಿ. ನಿಮ್ಗೇನ್ ಗೊತ್ತಿದೆ? ಒಂದು ಹನುಮ ಧ್ವಜವನ್ನ ನಮ್ಮ ಕೆರಗೋಡು ಗ್ರಾಮದಲ್ಲಿ ಹಾರ್ಲಿಕ್ಕೆ ಬಿಡದೇ ಇದ್ದಂತ ಸರ್ಕಾರ ಹಿಂದೂ ದೇವಸ್ಥಾನಗಳನ್ನ ಅಭಿವೃದ್ಧಿ ಮಾಡ್ತಾರೆ ಅಂತ ಹೇಳಿದ್ರೆ ನಂಬಲಿಕ್ಕೆ ಇಲ್ಲಿ ಯಾರು ಸುಮ್ನೆ ಕೂತಿಲ್ಲ. ಈ 100 ಕೋಟಿಯನ್ನ ನೀವು ಅಂಜನಾದ್ರಿ ಕೊಟ್ಟಿರೋದ್ರ ಹಿಂದೆನೂ ಕೂಡ ನಿಮ್ಮ ರಾಜಕೀಯ ದುರುದ್ದೇಶವೇ ಅಡಗಿರುತ್ತೆ ಹೊರತು, ಇಲ್ಲ ರಾಜಕೀಯ ಓಲೈಕೆ ಅಡಗಿರುತ್ತೆ ಹೊರತು, ನೀವು ಹಿಂದೂಗಳಿಗೆ ಏನು ಕೊಡ್ಬೇಕನ್ನೋದು ಅಂತ ಮನಸ್ಪೂರ್ವಕವಾಗಿ ನೀವು ಏನು ಕೊಟ್ಟಿಲ್ಲ. ನೀವು ಇಷ್ಟಕ್ಕೂ ಕೊಡ್ತಾ ಇರೋದು ಮುಜರಾಯಿ ಇಲಾಖೆಯಲ್ಲಿ ಬಂದಂತ ಆದಾಯವನ್ನ ಕೊಟ್ಟಿರ್ತೀರಾ. ಆದರೆ ವಕ್ಫ್ ಬೋರ್ಡ್ಗಿರ್ಬೋದು, ಮತ್ತೆ ಕ್ರಿಶ್ಚಿಯನ್ ಮಿಷನರೀಸ್ಗೆ ನೀವು 300 ಕೋಟಿ ಕೊಡ್ತಾ ಇದ್ದೀರಲ್ಲ, ಆ ಹಣವನ್ನ ಎಲ್ಲಿಂದ ಕೊಟ್ರಿ ಅನ್ನೋದಕ್ಕೆ ನೀವು ಉತ್ತರ ಹೇಳ್ಬೇಕು. ಯಾಕೆಂದ್ರೆ ಮುಂದೆ ಎಲ್ಲ congress ಸರ್ಕಾರ ಇದ್ದಾಗ ಏನ್ ಮಾಡಿದೆ ಅನ್ನೋದನ್ನ ನಾವು ನೋಡಿದೀವಿ. ಧಾರ್ಮಿಕ ದತ್ತಿಯಲ್ಲಿ ಯಾವುದೇ ಒಂದು ಕ್ರಿಶ್ಚಿಯನ್ ಚರ್ಚ್ಗಳು ಇರಬಹುದು, ಕ್ರಿಶ್ಚಿಯನ್ ಮಿಷನರಿ ಪ್ರಾಪರ್ಟಿಗಳಿರ್ಬೋದು, ಸರ್ಕಾರದ ಕೈಯಲ್ಲಿ ಇಲ್ಲ, ಅದು ಖಾಸಗಿ ಕೈಯಲ್ಲಿದೆ, ಅವರವ್ರದೇ ಕೈಯಲ್ಲಿದೆ. ವಕ್ಫ್ ಬೋರ್ಡು ಸರ್ಕಾರದ ಕೈಯಲ್ಲಿಲ್ಲ. ನೀವಿವತ್ತು ವಕ್ಫ್ ಬೋರ್ಡ್ ಆಸ್ತಿಗಳನ್ನ ರಕ್ಷಣೆ ಮಾಡೋದಕ್ಕೋಸ್ಕರ 100 ಕೋಟಿ ಕೊಡ್ತೀರಾ. ಹಂಗಂದ್ರೆ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಯ ಆಸ್ತಿಗಳನ್ನ ಕಾಪಾಡ್ಲಿಕ್ಕೆ ನೀವ್ ಯಾಕೆ ಫಂಡ್ ಕೊಡ್ಲಿಲ್ಲ? ಮೊಟ್ಟ ಮೊದಲನೇ ಪ್ರಶ್ನೆ. ಇವತ್ತು ಎಷ್ಟೋ ಜನ ಮಕ್ಕಳು ಬೆಂಗಳೂರು ನಗರದಲ್ಲಿರ್ಬೋದು, ಬೇರೆ ಕಡೆ ಇರ್ಬೋದು, 7ನೇ ತರಗತಿ ಇರೋದನ್ನ 8ನೇ ತರಗತಿ ಮಾಡ್ತೀನಿ ಅಂತಿರಲ್ಲ ಶಿಕ್ಷಣಕ್ಕೆ. ಮಾಡಿ ಸ್ವಾಮಿ, ಎಲ್ಲಾ ಒಂದೊಂದು ವಾರ್ಡ್ ಲೆವೆಲ್ ಅಲ್ಲಿ ಒಂದೊಂದು ಸ್ಕೂಲ್ ಮಾಡಿ, ಸರ್ಕಾರದ್ದು ಮಾಡಿ, ಯಾರು ಬೇಡ ಅಂತ ಹೇಳಿಲ್ಲ. ಒಂದೊಂದು ತರಗತಿ ನೀವು ಸ್ಟಾರ್ಟ್ ಮಾಡೋದಕ್ಕೆ 10-10 ವರ್ಷ ಹೋದ್ರೆ ನಮ್ಮಂತ ಬಡವ್ರ ಮಕ್ಕಳು ಸತ್ತೋಗ್ತಾರೆ.
ಖಾಸಗಿ ಶಾಲೆಗಳಲ್ಲಿ ಡೊನೇಷನ್ ಕಟ್ಟಕ್ಕಾಗದೆ ನಾವಿವತ್ತು ಸಾಯ್ತಾ ಇದೀವಿ. ಮಾಡಿ ಒಂದೊಂದು ಖಾಸಗಿ ಶಾಲೆಗೆ ಕಾಂಪೀಟ್ ಮಾಡುವಂತ ಸರ್ಕಾರಿ ಶಾಲೆಗಳನ್ನ ನೀವು ಅಭಿವೃದ್ಧಿ ಮಾಡಿ, ಯಾರು ಬೇಡ ಅಂತ ಹೇಳ್ತಾ ಇಲ್ಲ. ಆದ್ರೆ ಇವತ್ತು ನೀವು ಮಾಡಿರೋದು ಇಷ್ಟೇನೆ. ಏನು ಈ ಬಡ್ಜೆಟ್ ನಲ್ಲಿ ಒಬ್ಬ ಜನಸಾಮಾನ್ಯಾಗಿ ನನಗ್ ಕಾಣ್ತಾ ಇದೆ, ಇದ್ರಲ್ಲಿ ಯಾವುದೇ ವಿಶೇಷತೆಗಳಿಲ್ಲ. ಯಾಕೆ ಅಂತ ಹೇಳಿದ್ರೆ ರಾಜಸ್ವ ಇವಾಗ ನೀವು ಎಕ್ಸ್ಪೆಕ್ಟ್ ಮಾಡಿದ ರೀತಿಯಲ್ಲೇ ಬರುತ್ತಾ? ಅದನ್ನ ನೀವು ಸಂಪೂರ್ಣವಾಗಿ ಏನು ಘೋಷಣೆ ಮಾಡಿದ್ದೀರಾ ಅದನ್ನ ಸಂಪೂರ್ಣವಾಗಿ ನೀವು ಕೊಟ್ರಾ? ಎಲ್ಲಾ ಇಲಾಖೆಗಳಿಗೂ ನೀವು ಹಂಚಿ ಹೋಗಿದ್ದೀರಾ? ನಾನು ಈ ರೀತಿಯಾಗಿ ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ನೀವು ಎದುರುಗಡೆ ಯಾರಾದ್ರೂ ಒಬ್ರು ಜನಸಾಮಾನ್ಯ ಇರ್ಬೋದು, ಒಬ್ಬ ಪತ್ರಕರ್ತ ಇರ್ಬೋದು, ಅಥವಾ ವಿರೋಧ ಪಕ್ಷದವ್ರು ಇರ್ಬೋದು, ನಿಮ್ಮನ್ನೇನಾದ್ರೂ ಪ್ರಶ್ನೆ ಮಾಡಿದ್ರೆ ನೀವು ಅವ್ರಿಗೂ ಇದೇ ರೀತಿನೇ ತಿವಿದು ಮಾತಾಡೋದು. ಅದಕ್ಕೋಸ್ಕರನೇ ನಾನು ಹಿಂಗೆ ಮಾಡ್ತಾ ಇದ್ದೀನಿ. ಏನದು ಹಾಗೆ ಹೇಗೆ ಅಂತೆಲ್ಲ ನೀವು ಎಲ್ರಿಗೆ ಬೈದು ಮಾತಾಡ್ತಿರಲ್ಲ, ಅದೇ ಒಂದು ಇದನ್ನ ನನಗೂ ಕೇಳಲಿಕ್ಕೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ಏನಾದ್ರೂ ಹೇಳಿದ್ರೆ, ಯಾರಾದ್ರೂ ನಿಮ್ಮ ಸರ್ಕಾರದ ವಿರುದ್ಧ ಮಾತಾಡಿದ್ರೆ, ಅಂದ್ರೆ ನಿಮ್ಮ ಒಂದು ಪಕ್ಷದಲ್ಲಿರತಕ್ಕಂಥ ಪ್ರತಿಯೊಬ್ರು ಮಾತಾಡೋದು ಸತ್ಯ ಆಗ್ಬಿಡುತ್ತೆ. ವಿರೋಧ ಪಕ್ಷದ ಇರ್ಬೋದು, ಸಮಾಜದಲ್ಲಿರ್ಬೋದು, ಅಥವಾ ಯಾರಾದ್ರೂ ಹಿಂದುತ್ವವಾದಿಗಳಿರ್ಬೋದು, ಪತ್ರಕರ್ತರು ಮಾತಾಡ್ಬಿಟ್ರೆ ನಿಮ್ಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಯಾಕೆ ಬರುತ್ತೆ ಸ್ವಾಮಿ? ಎಲ್ಲದಕ್ಕೂ ಉತ್ತರದ ಕಡೆಗೆ ನೀವು ಬೆರಳು ತೋರಿಸಿ ಮಾತಾಡೋದನ್ನ ಬಿಡಿ. ನೀವು ಬಡ್ಜೆಟ್ ಘೋಷಣೆ ಮಾಡ್ಬೇಕಾಗಿತ್ತಾ? ಮಾಡ್ಬೇಕಾಗಿತ್ತು. ಅದಕ್ಕೆ ವಿಪಕ್ಷಗಳು ಬಾಯ್ಕಾಟ್ ಮಾಡಿದ್ದು. ನೀವು ಮಾತೆತ್ತಿದ್ರೆ ಕೇಂದ್ರ ಸರ್ಕಾರವನ್ನ ದೂಷಣೆ ಮಾಡ್ತೀರಾ? ಯಾಕೆ ದೂಷಣೆ ಮಾಡ್ತೀರಾ ನೀವು? ನಿಮಗೆ ಇದು ಏನಾದ್ರೂ ಬರ್ಬೇಕಾದ್ರೆ ವಿನಂತಿ ಮಾಡಿ ಹೋಗಿ ಕಾನೂನಾತ್ಮಕವಾಗಿ ಹೋರಾಟ ಮಾಡಿ. ಅದನ್ನ ಬಿಟ್ಬಿಟ್ಟು ದೇಶ ಒಡೆದಂತ ಮಾತಾಡ್ದವ್ರಿಗೂ ಒಂದು ಉತ್ತರ ಹೇಳಕ್ ಹೋದ್ರೆ ಇದು ನಕಲಿ ಸುದ್ದಿ, ಸುಳ್ಳು ಸುದ್ದಿ ಅಂತೇಳಿ ಅವ್ರ ಮೇಲೇನೆ ನೀವು ಕೇಸ್ ಹಾಕುವಂತ ಮಟ್ಟಕ್ಕೆ ಬೆಳೆದಿದ್ದೀರಾ ಅಂದ್ರೆ, ಇವಾಗ ಮಂಗಳೂರಿನಲ್ಲಿ ನಡೆದಂತ ಘಟನೆನೆ ತಗೊಳ್ಳಿ ಸ್ವಾಮಿ. ಯಾರ ಮೇಲೆ ಕೇಸ್ ಹಾಕಿದೀರಾ ನೀವು? ಪ್ರಶ್ನೆ ಮಾಡಿದಂತ ಶಾಸಕರ ಮೇಲೆ ನೀವು ಕೇಸ್ ಹಾಕಿದೀರಾ. ಅದಕ್ಕೆ ಕೇಳಿದ್ರೆ ಇದಲ್ಲ ಇದಲ್ಲ ಅಂತ ತಾರ ತಿಕ್ಲಿ ನ್ಯಾಯ ಮಾತಾಡ್ತೀರಾ ನೀವು. ನಮ್ ಕಡೆಗೆ ಹಳ್ಳಿ ಕಡೆಗೆ ಅಂತಾರೆ, ನೀವ್ ಹೇಳ್ತಿರಲ್ಲ ನಮ್ಮ ಹಳ್ಳಿ ಕಡೆಗೆ ಮಾತಾಡ್ತಾರೆ, ನಮ್ಮ ಹಳ್ಳಿ ಕಡೆಗೆ ಮಾತಾಡ್ತಾರೆ ಅಂತ, ನಮ್ಮ ಹಳ್ಳಿ ಕಡೆಗೆ ಇದನ್ನೆಲ್ಲ ತಾರ ತಿಕ್ಲಿ ನ್ಯಾಯ ಅಂತ ಹೇಳ್ತಾರೆ. ಇದಕ್ಕೊಂದ್ ಸ್ಪಷ್ಟ ಉದಾಹರಣೆ ಹೇಳ್ಬೇಕಂದ್ರೆ 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದಲ್ಲ ನೀವು, ಇಲ್ಲಿವರೆಗೂ ನಿಮ್ ಕೈಯಲ್ಲಿ ಕೊಡಕ್ ಆಗಿಲ್ಲ, ಮುಂದೆನೂ ನೀವು ಕೊಡಲ್ಲ ಅನ್ನೋದು ಇವಾಗ ಈ ಬಡ್ಜೆಟ್ ಇಂದ ಡಿಸೈಡ್ ಆಗೋಯ್ತು. ನೀವು ಮೊದಲೇನೇನೆ ನೀವು 10 ಕೆಜಿ ಅಕ್ಕಿ ಕೊಡ್ತೀನಿ ಅಂದ್ರೆ 5 ಕೆಜಿ ಬರ್ತಾ ಇದೆ, ಇನ್ನು 5 ಕೆಜಿ ಎಲ್ಲಿಂದ ತರ್ತೀನಿ ಅನ್ನೋಂಥ ಸ್ಪಷ್ಟತೆ ನಿಮ್ಮಲ್ಲಿ ಇರ್ಬೇಕಾಗಿತ್ತು. ಅದನ್ನ ನೀವು ಮಾಡ್ಲೇ ಇಲ್ಲ. ಕೊನೆಗೂ NCCF ಇರ್ಬೋದು, ನೆಫೆಡ್ ಇರ್ಬೋದು, ಅವ್ರು ಕೊಡ್ತಾ ಇದ್ರು ನೀವು ಅಕ್ಕಿನ ಕೇಳಿದಿದ್ರೆ. ಆದ್ರೆ ನೀವು ಹೋಗಿ ಅಲ್ಲಿ ನಾಟಕ ಮಾಡಿ ಬಂದು ಬಿಟ್ಟು ಇವಾಗ 170 ರೂಪಾಯಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದೀರಾ. ಅದ್ರಲ್ಲಿ ನಾವ್ ಇವಾಗೂ ಕೊಂಡ್ಕೊಳೋದು modi ಅವ್ರು ಕಳಿಸ್ತಾರಲ್ಲ NCCF, ಅದೇ ಅಕ್ಕಿನೇ ಇವಾಗ 29 ರೂಪಾಯಿ ಕೊಡ್ತಾರಲ್ಲ, ಅದನ್ನೇ ನಾವು ಕೊಂಡ್ಕೋತೀವಿ. ಆದ್ರೆ ನೀವು ಸಾಲ ಮಾಡಿ ಹೇಳ್ಬೋದು ಇವಾಗ ನೀವು ಎಲ್ಲ ಸರ್ಕಾರ, ಹಿಂದಿನ ಸರ್ಕಾರ ಸಾಲ ಮಾಡಿಲ್ವಾ, ಬೊಮ್ಮಾಯಿ ಅವ್ರು ಮಾಡಿಲ್ವಾ, ಯಡಿಯೂರಪ್ಪ ಅವ್ರು ಮಾಡಿಲ್ವಾ, ನಿಮ್ದೇ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಹೇಳ್ಬೋದು ನಾವು, ಎಲ್ರು ಮಾಡಿದ್ದಾರೆ ಸ್ವಾಮಿ. ಆದ್ರೆ ನೀವು ಮಾಡಿರೋ ಸಾಲಕ್ಕೂ ಅವ್ರು ಮಾಡಿರೋ ಸಾಲಕ್ಕೂ ಒಂದು ವ್ಯತ್ಯಾಸ ಕಂಡು ಬರುತ್ತೆ. ಈಗ ಕೇಂದ್ರ ಸರ್ಕಾರವು ಸಾಲ ಮಾಡುತ್ತೆ, ಆದ್ರೆ ಆ ಸಾಲ ಮಾಡ್ತಕ್ಕಂಥ ಪ್ರಮಾಣವನ್ನ ಕಡಿಮೆ ಮಾಡಿದ್ದಾರೆ. ಯಾಕೆ ಅಂದ್ರೆ ನಾನು ನಿಮ್ಗೆ ಹೇಳ್ತೀನಿ, ಬೆಲೆ ಏರಿಕೆ ಆಯ್ತು, ಬೆಲೆ ಏರಿಕೆ ಆಯ್ತು ಅಂತೀರಲ್ವಾ, ನೀವು ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳು ಮಾಡದೆ ಈಗ ನೀವು ಕೆಲವು ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ಕೊಟ್ಟಿದ್ದೀರಾ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಕೇಂದ್ರ ಸರ್ಕಾರಗಳಿರ್ಬೋದು, ಹಿಂದಿನ ಕೆಲವು ಸರ್ಕಾರಗಳಿರ್ಬೋದು, ಸಾಲವನ್ನ ಮಾಡಿದ್ರೆ ಸಾಲ ಮಾಡುವಾಗ ಆರ್ಥಿಕ ತಜ್ಞರು ಏನ್ ಹೇಳ್ತಾರೆ ಗೊತ್ತಾ ಸ್ವಾಮಿ ನಿಮ್ಗೆ? ನೀವು 15 ಬಡ್ಜೆಟ್ ಮಂಡನೆ ಮಾಡಿರ್ತೀರಾ, ಖಂಡಿತವಾಗಿ ಇಲ್ಲ ಅಂತ ಹೇಳ್ತಾ ಇಲ್ಲ, ಅದ್ರ ಬಗ್ಗೆ ನಮಗೂ ಹೆಮ್ಮೆ ಇದೆ. ನೀವು ನಮ್ಮ ಮುಖ್ಯಮಂತ್ರಿಗಳು 15 ಬಡ್ಜೆಟ್ ಮಂಡನೆ ಮಾಡಿದಾರ ಅನ್ನೋ ಹೆಮ್ಮೆ ನಮ್ಗಿರುತ್ತೆ. ಆದ್ರೆ 15 ಬಡ್ಜೆಟ್ ಅಲ್ಲಿ ನೀವು ಕೊಟ್ಟಿರೋದು ಏನು ಸ್ವಾಮಿ? ಸಾಲದ ಹೊರೆ ಹೊರಿಸಿದಿರಲ್ಲ ಇವಾಗ 2,000 ಕೋಟಿ. ನಾವು ಹಿಂದೆ ನೋಡಿದೀವಿ, ಪೆಟ್ರೋಲ್ ಬಾಂಡ್ಸ್ ಮನಮೋಹನ್ ಸಿಂಗ್ ಅವ್ರು ಮಾಡಿಟ್ಟು ಬಿಟ್ಟು ಹೋದಾಗ ಗ್ಯಾಸ್ಗಾಗಿದ್ದ ಕಷ್ಟನ ನಾವು ಯಾರಿಗತೆ ಹೇಳ್ಕೋಬೇಕು ಅನ್ನೋದು ನಿಮ್ಗೆ ಗೊತ್ತಿದ್ಯಾ? ನಿಮ್ಗೆ ಇವತ್ತು ಏನು ಗೊತ್ತಿಲ್ಲ. ನಿಮ್ ಕೈಯಲ್ಲಿ ಅಧಿಕಾರ ಇದೆ, ಬಹುಮತ ಇದೆ, ಸರ್ಕಾರವನ್ನು ಬೀಳ್ಸಕ್ಕಾಗಲ್ಲ. ಈ ಬಡ್ಜೆಟ್ ಸೆಷನ್ ಬಂದಾಗ ನಾನು ಜನರಿಗೆ ಉತ್ತರ ಹೇಳಕ್ಕಾಗಲ್ಲ, ತಪ್ಪಿಸ್ಕೊಂಡು ಹೋಗ್ಬೇಕಷ್ಟೇ ನೀವು. ಅದಕ್ಕೆ ಇವಾಗ ಬಡ್ಜೆಟ್ ಅಲ್ಲಿ ಎಲ್ಲ ಕ್ಲೀನ್ ಆಗಿ ಈ ಒಂದು ಚುರುಮುರಿ ಮಾರ್ತಾರಲ್ವಾ, ಆ ತರ ಇಲ್ಲಿಗಿಷ್ಟು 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 ಅಂತ ಹೇಳಿ ಮಿಕ್ಸ್ ಮಾಡ್ಬಿಟ್ಟು ಒಂದು ಬಡ್ಜೆಟ್ ರೆಡಿ ಮಾಡ್ಬಿಟ್ರಿ ನೀವು. ನೀವು ಎಷ್ಟೇ ಆಗ್ಲಿ ನೀವು ಆರ್ಥಿಕ ತಜ್ಞರಲ್ವಾ, ನೀವು ಭಯಂಕರ ಆರ್ಥಿಕ ತಜ್ಞರು ನೀವು. 85,000 ಕೋಟಿ ಲಾಸ್ಟ್ ವರ್ಷ, ಈ ವರ್ಷ 1,05,000 ಕೋಟಿ ಸಾಲ ಹೊರಿಸಿರೋರು ನೀವು, ದೊಡ್ಡ ಆರ್ಥಿಕ ತಜ್ಞರು. ನೋಡಿ, ಆ ಸರ್ಕಾರ ಈ ಸರ್ಕಾರ ಅಂತ ಹೇಳೋದಲ್ಲ, ಸಾಲವನ್ನ ಮಾಡಿದ್ರೆ ಅದರಲ್ಲಿ ಒಂದು ಮೂಲಭೂತ ಸೌಕರ್ಯ ಅಭಿವೃದ್ಧಿ ಆಗ್ಬೇಕು, ಸರ್ಕಾರಕ್ಕೆ ವರಮಾನ ಬರ್ತಕ್ಕಂಥ ಯೋಜನೆಗಳನ್ನ ಮಾಡಬೇಕೇ ಹೊರತು ಅದನ್ನು ಬಿಟ್ಬಿಟ್ಟು ನಾನು ಯಾವ್ದ್ಯಾವ್ದೋ freebies ಅಂದ್ರೆ ಇವಾಗ ಉಚಿತ ಭಾಗ್ಯಗಳನ್ನ ಕೊಡೋದಕ್ಕೆ ಆ ದುಡ್ಡನ್ನ ಮೀಸಲಾಗಿಡ್ತೀನಿ ಅಂತ ಹೇಳೋಂಥ ಆರ್ಥಿಕ ತಜ್ಞರನ್ನ ನಾನು ನಿಮ್ಮೊಬ್ಬರನ್ನೇ ನೋಡ್ತಾ ಇರೋದು. ಈ ರೀತಿಯಾಗಿ ನಿಮ್ಮ ಒಂದು ಈ ಇದನ್ನ ತಿದ್ಕೊಳ್ಳಿ. ಆದ್ರೆ ಈ ಒಂದು ಇವತ್ತು ಕೆಲವು ಪತ್ರಿಕೆಗಳನ್ನ ಓದುವಾಗ ನನಗೆ ಕಂಡು ಬಂದಂತ ಒಂದು ವಿಷಯ ಏನಂದ್ರೆ, ನಿಮ್ ವಿರುದ್ಧ ಯಾರು ಮಾತಾಡಬಾರ್ದು, ಅದಕ್ಕೊಂದು ನೀವೊಂದು ವಿಜಿಲೆನ್ಸ್ ಕಮಿಟಿ ಮಾಡ್ಕೊಳ್ತೀರಾ ಇವಾಗ. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರಾದ್ರೂ ಮಾತಾಡಿದ್ರೆ, ನೈತಿಕ ಪೊಲೀಸ್ ಗಿರಿ ಮಾಡಿದ್ರೆ ಅಂತವ್ರಿಗೆ ನಾವು ಸರಿಯಾದ ಕಟ್ನಿಟ್ಟಾಗಿರುವಂತ ಬುದ್ಧಿ ಕಲಿಸ್ತೀವಿ ಅಂತ ಹೇಳ್ತಿರಲ್ಲ, ಯಾಕೆ ಸ್ವಾಮಿ? ಇವಾಗ ಉದಾಹರಣೆಗೆ ಹೇಳ್ತೀವಿ, ಎಷ್ಟೋ ಕಡೆ ಗೋ ಕಳ್ಳತನ ಆಗ್ತಾ ಇರುತ್ತೆ. ಪೊಲೀಸ್ ಅವ್ರ ಮುಂದೆ ಸಾಕಷ್ಟು ಬಾರಿ ವಿನಂತಿ ಮಾಡಿದಾಗ ಪೊಲೀಸ್ ಅವ್ರು ಯಾವುದೇ ರೀತಿ ಕ್ರಮ ತಗೊಳ್ದೇ ಇದ್ರೆ ಅಲ್ಲಿನ ಸ್ಥಳೀಯ ಗ್ರಾಮಸ್ಥರು ಮಾಡ್ತಾರೆ. ಯಾರಾದ್ರೂ ಇವಾಗ ಕಳ್ಳ ಹಿಡಿಯಕ್ ಬಂದ್ರೆ ಅವನಿಗೆ ಹಿಡ್ಕೊಂಡು 4 ಬಾರಿಸಿರ್ತಾರೆ. ಅದನ್ನ ನೀವು ನೈತಿಕ ಪೊಲೀಸ್ ಗಿರಿ ಅಂತ ಹೇಳ್ತೀರಾ. ಆಮೇಲೆ ಇವಾಗ ಹಿಂದೂ ಹೆಣ್ಮಕ್ಳನ್ನ ಲವ್ ಜಿಹಾದ್ ಮಾಡ್ತಾರೆ, ಅದ್ರ ಬಗ್ಗೆ ಪೊಲೀಸಲ್ಲಿ ವಿನಂತಿ ಮಾಡಿದ್ರೆ ನಮ್ಮ ಸರ್ಕಾರದ ಕಾನೂನುಗಳಲ್ಲಿ ಇವತ್ತಿರುವಂತ ಕಾನೂನಲ್ಲಿ ನಾನು ವಯಸ್ಕಳಾಗಿದ್ರೆ ಯಾರ ಜೊತೆ ಬೇಕಾದ್ರೂ ಓಡಾಡ್ಬೋದು ಅಂತಿರುತ್ತೆ. ಅವ್ರ ಪೇರೆಂಟ್ಸ್ ಕಂಪ್ಲೇಂಟ್ ಮಾಡಿದ್ದಕ್ಕೆ ಯಾರೋ ಪ್ರಶ್ನೆ ಮಾಡಿರ್ತಾರೆ ಅಂತದನ್ನ ನೀವು ಇವತ್ತು ಹೇಳ್ತಾ ಇದ್ದೀರಾ. ನೈತಿಕ ಪೊಲೀಸ್ಗಿರಿ ಮಾಡೋರ್ನ, ಸುಳ್ಳು ಸುದ್ದಿ ಹಬ್ಬಿಸೋರ್ನ. ಇವತ್ತಿನ ಕರ್ನಾಟಕ ರಾಜ್ಯ ಸರ್ಕಾರದ ಸ್ಥಿತಿ ಯಾವ ತರ ಆಗಿದೆ ಅಂತ ಹೇಳಿದ್ರೆ, ಯಾರೇ ಆಗ್ಲಿ ಸರ್ಕಾರದ ವಿರುದ್ಧ ಏನಾದ್ರೂ ಮಾತಾಡಿದ್ರೆ ಜನ ಏನ್ ಅಪೇಕ್ಷೆ ಪಡ್ತಿದ್ದಾರೆ ನಿಮ್ಮಿಂದ ಅನ್ನೋದು ನಿಮ್ ತಲೆಗೆ ಇವತ್ತಿನ ತನಕ ಹೋಗಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಾನು ನಿನ್ನೆ ನೋಡ್ತಾ ಇದ್ದೆ, ಒಬ್ರು ಶಾಸಕರು ಕೂತ್ಕೊಂಡ್ ಮಾತಾಡ್ತಾ ಇದ್ದಾರೆ. ಅವ್ರಿಗೆ ಜನದ ಸಮಸ್ಯೆನೇ ಬೇಕಾಗಿಲ್ಲ, ಅವ್ರ ಇಲಾಖೆಗೆ ಎಷ್ಟು ಅನುದಾನ ಬಂದಿದೆ ಅನ್ನೋದನ್ನ ಅಷ್ಟೇನೆ ಅವರು ಯೋಚನೆ ಮಾಡ್ತಾ ಇದ್ದಾರೆ ಹೊರತು ಜನಕ್ಕೆ ಏನ್ ಬೇಕಾಗಿದೆ. ಇವತ್ತು ನೀವು ಯುವ ನಿಧಿ ಕೊಟ್ಟಿದ್ದೀರಾ, ಕೌಶಲ್ಯ ಅಭಿವೃದ್ಧಿ ಮಾಡೋದಕ್ಕೆ ಏನ್ ಮಾಡಿದ್ದೀರಾ ಅನ್ನೋದಕ್ಕೆ ನಿಮ್ಮ ಹತ್ರ ಉತ್ತರ ಇಲ್ಲ. ಈ ತರ ಎಲ್ಲ ಪ್ರಶ್ನೆ ಇರೋವಾಗ ಈ ಬಡ್ಜೆಟು ಕೋತಾ ಬಡ್ಜೆಟ್ ಅಂತ 3,000 ಕೋಟಿ ಲೆಕ್ಕಕ್ಕೆ ಸಿಗ್ತಾ ಇಲ್ಲ ಕೋತಾ ಬಡ್ಜೆಟು. ಅದಾದ್ಮೇಲೆ ನೀವು ಎಷ್ಟು ಅನುದಾನ ಕೊಟ್ಬಿಟ್ಟು ಇದರಲ್ಲಿ ಎಷ್ಟನ್ನ ನೀವು ಫುಲ್ಫಿಲ್ ಮಾಡಿ ಹೋಗ್ತೀರಿ ಅನ್ನೋದು ದೊಡ್ಡ ಯಕ್ಷ ಪ್ರಶ್ನೆಯಾಗಿ ಕಾಡುತ್ತೆ. ಏನೇ ಮಾಡಿದ್ರು ನೀವು 1,75,000, 2 ಲಕ್ಷ ಕೋಟಿ, 2 ಲಕ್ಷ, 1,75,000ದಿಂದ 2,50,000 ಕೋಟಿಗೆ ಅಷ್ಟೇ ನೀವು ರೀಚ್ ಆಗ್ಬೋದು ಅನ್ನೋದು ನನ್ನ ಅನಿಸಿಕೆ ಒಬ್ಬ ಸಾಮಾನ್ಯ ನಾಗರಿಕನಾಗಿ. ಯಾಕೆಂದ್ರೆ ನಿಮ್ ಸಾಲದೆಲ್ಲ ತೆಗೆದಾಕ್ಬಿಟ್ರೆ ನೀವು ಅಲ್ಲಿ ರಾಜಧನವನ್ನ ಎಲ್ಲಿಂದ ತಗೊಂಡ್ಬರ್ತಿದ್ದೀರಾ? ಇವಾಗ ಒಂದು ಪ್ರಾಪರ್ಟಿ ರಿಜಿಸ್ಟರ್ದು ಬರ್ತೈತೆ ಅಂತಾನೆ ಇಟ್ಕೊಳ್ಳಿ. ನೀವು ಆ ರಾಜ್ಯ ಸರ್ಕಾರಕ್ಕೆ ಈ ರಾಜ್ಯ ಸರ್ಕಾರಕ್ಕೆ ಹೋಲಿಕೆ ಮಾಡೋದಲ್ಲ ಸ್ವಾಮಿ. ಅಬಕಾರಿ ಶುಲ್ಕನ ಮತ್ತೆ ಮುದ್ರಾಂಕ ಶುಲ್ಕನ ಒಬ್ಬ ಬಡವನು ಮನೆ ತಗೊಂತಾನೆ, ಕಾಕಾ ಪಾಟೀಲ್ಗೂ ಫ್ರೀ, ಇನ್ನೊಂದ್ ಪಾಟೀಲ್ಗೂ ಫ್ರೀ ಎಲ್ಲ ಮಾಡ್ತಾ ಇದ್ದೀರಾ ನೀವು. ಉತ್ತರ ಕರ್ನಾಟಕದ ಕೊಡುಗೆಗೆ ಏನ್ ಕೊಟ್ರಿ ನೀವು? ಮೇಕೆದಾಟು ಯೋಜನೆ ಮಾಡ್ತೀನಿ ಅಂತ ಹೇಳಿದ್ರಿ, ಪಾದಯಾತ್ರೆ ಮಾಡಿದ್ರಿ, ಇಲ್ದೇ ಇರೋ ಜನಗಳಲ್ಲಿ ಒಂದು ಬೀಜವನ್ನ ಬಿತ್ತಿದ್ರಿ. ಇವತ್ತು ಆ ಮೇಕೆದಾಟು ಯೋಜನೆ ಎಲ್ಲಿ ಹೋಯ್ತು ಸ್ವಾಮಿ? ಭದ್ರಾ ಮೇಲ್ದಂಡೆ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ. ನಿನ್ನೆ ಒಬ್ರು ಆರ್ಥಿಕ ತಜ್ಞರು ಹೇಳೋ ಪ್ರಕಾರ ಭದ್ರಾ ಮೇಲ್ದಂಡೆದು ನೀವು ಸಂಪೂರ್ಣವಾಗಿ ಪ್ರಾಜೆಕ್ಟ್ ಮಾಡಿ ಇದು ಈ ರೀತಿಯಾಗಿದೆ ಅಂತ ತೋರಿಸಿದ್ರೆ ಕೇಂದ್ರ ಸರ್ಕಾರ ದುಡ್ಡು ಕೊಡುತ್ತೆ. ಆದ್ರೆ ನೀವು ಇಲ್ಲಿ ಬರೋದು ಒಂದು, ಅಲ್ಲಿ ಮಾತಾಡೋದು ಒಂದು, ಜನಗಳ ಮುಂದೆ ಹೇಳೋದು ಒಂದು, ಈ ಒಂದು ತನ ಇದೆಯಲ್ಲ ನಿಮ್ದು ಎದುರುಗಡೆ ಕೇಳೋ ಅಂಥವ್ರಿಗೆ. ಇವಾಗ ನನಗೆ ತುಂಬಾ ಕಡೆ ಬೇಜಾರಾಗೋದೇನು ಅಂತಂದ್ರೆ, siddaramaiah ನವರೇ, ನೀವು ಯಾರಾದ್ರೂ ಒಬ್ಬ ಪತ್ರಕರ್ತ ಆಗ್ಲಿ ಅಥವಾ ಜನಸಾಮಾನ್ಯರಾಗ್ಲಿ ಏನಾದ್ರೂ ಪ್ರಶ್ನೆ ಮಾಡಿದ್ರೆ ಒಂದ್ ಸೌಜನ್ಯ ಬೆಳೆಸ್ಕೊಳ್ರಿ. ಆಯ್ತಪ್ಪ ನಿನ್ ಕೆಲ್ಸ ನಾನ್ ಮಾಡ್ಕೊಡ್ತೀನಿ ಅಂತ ಹೇಳೋ ಅಂತ ಸೌಜನ್ಯ ಇಟ್ಕೊಳ್ಳಿ. ಅದಕ್ಕೆ ಅಂತಾನೆ ನಿಮ್ಮನ್ನ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಿರೋದು. ಆ ಸೌಜನ್ಯವೇ ಇಲ್ಲದೆ ಇದ್ದಂಥವ್ರು ನೀವು ಏನ್ರಿ ಮಾಡ್ತೀರಾ? ಇಂಥ ಪ್ರಶ್ನೆಗಳು ನಮ್ಮನ್ನ ಕಾಡ್ಲಿಕ್ಕೆ ಶುರುವಾಗಿದೆ. ಆದ್ರೆ ನೀವ್ ಹೇಳ್ತಾ ಇದ್ರಿ 2013ನೇ ಇಸ್ವಿಯಲ್ಲಿ ನಿಮ್ ಸರ್ಕಾರ ಇತ್ತು, ಏನ್ ಮಾಡಿದೆ ಅಂತ. ನೋಡಿ, VS ಆಚಾರ್ಯ ಅಂತ ಒಬ್ರು ಪುಣ್ಯಾತ್ಮ ಇದ್ರು. ಅವ್ರು ಬಂದಾಗೇನೆ ಹಿಂದೂಗಳಿಗೆ ಗೊತ್ತಾಗಿದ್ದು ಈ ಒಂದು ಧಾರ್ಮಿಕ ದತ್ತಿ ಇಲಾಖೆಯ ದುಡ್ಡು ಎಲ್ಲಿ ಹೋಗ್ತಾ ಇದೆ ಅಂತ. ಹಜ್ ಯಾತ್ರೆಗೆ ಕೊಡ್ತಾ ಇದ್ರಲ್ರಿ ದುಡ್ಡನ್ನ, ಆ ಪುಣ್ಯಾತ್ಮ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಎಲ್ಲಾ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಮಧ್ಯಾಹ್ನದ ಹೊತ್ತು ಅನ್ನ ಪ್ರಸಾದವನ್ನ ಸ್ಟಾರ್ಟ್ ಮಾಡಿದ್ರು. ಇವತ್ತು ಯಾವುದೇ ಒಬ್ಬ ಯಾತ್ರಾರ್ಥಿ ಭಕ್ತ ದೇವರ ದರ್ಶನಕ್ಕೆ ಹೋದ್ರೆ ಅವನು ಅಲ್ಲಿ ಪ್ರಸಾದ ತಿನ್ಕೊಂಡ್ ಬರ್ತಾನೆ. ಇಂಥ ಕೆಲ್ಸ ಮಾಡಿ. ಇವತ್ತು ಬೆಂಗಳೂರಿನಲ್ಲಿ ಕುಡಿಯೋದಕ್ಕೆ ನೀರಿಲ್ಲ, ಬತ್ತಿ ಹೋಗ್ತಾ ಇದೆ, ಟ್ಯಾಂಕರ್ ಮಾಫಿಯಾ ತಲೆ ಎತ್ತುತ್ತೆ. ಇಂಥ ನೀರಿನ ಮೂಲಗಳನ್ನ ಸಂರಕ್ಷಣೆ ಮಾಡೋದಕ್ಕೆ ಬಡ್ಜೆಟ್ ಮಾಡಬೇಕು. ಮರಗಳು, ನಿಮ್ಮ ವೈಟ್ ಟೇಪಿಂಗ್ ಅಂತ ನೀವೇನ್ ಮಾಡ್ತಾ ಇದ್ದೀರಾ, ಎಲ್ಲ ಕಡೆ ಮರಗಳು ಹೊಡೆದಾಕ್ತಾ ಇದ್ದಾರೆ. ಮರಗಳ ಸಂರಕ್ಷಣೆ ಮಾಡಿಲ್ಲ. ಬೆಂಗಳೂರಲ್ಲಿ ವಾರ್ಮಿಂಗ್ ಆಗ್ತಾ ಇದೆ, ಬೆಂಗಳೂರಲ್ಲಿ ಸೆಕೆ ಜಾಸ್ತಿ ಆಗ್ತಾ ಇದೆ. ಇನ್ನು ಗ್ರಾಮಗಳ ಸ್ಥಿತಿ ಅಂತೂ ನೀವ್ ಹೇಳೋದಕ್ಕೆ ತೀರೋದಿಲ್ಲ. ಎಷ್ಟು ಜನ ಈ ಒಂದು ಈ ಬೇಸಿಗೆಯಲ್ಲಿ ನೀರಿಲ್ದೆ ಬಳಲ್ತಾರೆ ಅನ್ನೋದು ಜನಸಾಮಾನ್ಯನಿಗೆ ಮಾತ್ರ ಗೊತ್ತು. ಯಾಕೆಂದ್ರೆ ನಿಮ್ಮನೆಗಂತ ಸಮಸ್ಯೆ ಇಲ್ವಲ್ಲ, ಸಂಪು ತುಂಬಿ ಹರಿತಾ ಇರುತ್ತೆ. ಆದ್ರೆ ನಮ್ಮಂತ ಬಡವರ ಮನೆಯಲ್ಲಿ ನೀರ್ ಬರ್ತಾ ಇಲ್ಲ ಸ್ವಾಮಿ. ಎಲೆಕ್ಟ್ರಿಸಿಟಿ ಕೊಡ್ತಾ ಇದ್ದೀರಾ, ಎಲ್ರಿಗೂ ಸೇರಿ ಕೊಡ್ತಾ ಇದ್ದೀರಾ. ನಾಳೆ ದಿನ KPTCL ಏನಾಗುತ್ತೆ ಯಾರಿಗೂ ಗೊತ್ತಿಲ್ಲ, BMTC, KSRTC ಏನಾಗುತ್ತೆ ಯಾರಿಗೂ ಗೊತ್ತಿಲ್ಲ. ನೀವು ಹೆಣ್ಮಕ್ಳು ಮಾತ್ರ ದೇವಾಲಯಕ್ಕೆ ಹೋಗಿ ಉಂಡಿಲ್ ಕಾಸು ಹಾಕ್ತಾರೆ ಅನ್ನೋದನ್ನ ಅಷ್ಟೇ ಹೇಳ್ತಾ ಇದ್ದೀರಾ. ಆದ್ರೆ ಉಂಡಿಯಲ್ಲಿ ಬಿದ್ದಿದ್ ಕಾಸು ಏನಾಗ್ತಾ ಇದೆ ಅಂತ ಯಾರಿಗೆ ಹೇಳ್ತಾ ಇಲ್ಲ ನೀವು. ಇದನ್ನೆಲ್ಲ ನೀವು ತಿದ್ಕೋಬೇಕು. ಇನ್ನು ಉಳಿದ 3 ವರ್ಷದಲ್ಲಾದ್ರೂ ಜನಪರವಾದಂತ ಬಡ್ಜೆಟ್ ಕೊಡಿ. ಯಾರು ಅಸಂಘಟಿತ ವಲಯ ಇದೆ, ಯಾರು ಬಡ ಮಕ್ಕಳಿದ್ದಾರೆ, ಅವರನ್ನ ಓದ್ಲಿಕ್ಕೆ ಆಗುವಂತ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಕೊಡಿ, ಉತ್ತಮ ಗುಣಮಟ್ಟದ ಆರೋಗ್ಯ ರಕ್ಷಣೆಗೆ ಒಂದು ವ್ಯವಸ್ಥೆಯನ್ನ ಕಲ್ಪಿಸ್ಕೊಡಿ. ಇದನ್ನ ಜನಸಾಮಾನ್ಯರು ನಿಮ್ಮ ಹತ್ರ ಎಕ್ಸ್ಪೆಕ್ಟ್ ಮಾಡ್ತಾರೆ ಹೊರತು ನೀವು ಹೇಳಿದಂತಹ ಯಾವುದನ್ನು ನಾವು ಯಾರು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಕೊಡಿ, ನೀವು ಉಚಿತ ಭಾಗ್ಯಗಳನ್ನು ಕೊಡಿ, ಆದ್ರೆ ಅದು ಇತಿಮಿತಿಯಲ್ಲಿ ಇರಬೇಕು ಅಂತ ಹೇಳ್ತಕ್ಕಂಥದ್ದು. ಸಾಲದ ಹೊರೆಯನ್ನ ಜನರ ಮೇಲೆ ಹೊರಿಸಬೇಡಿ. ಯಾಕೆಂದ್ರೆ ನೀವು ಉಚಿತ ಕೊಟ್ಟು ಏನ್ ಪ್ರಯೋಜನ? ಇವಾಗ 1,05,000 ಕೋಟಿ ಈ ವರ್ಷದ ಸಾಲ, ಅದಕ್ಕೆ ಬಡ್ಡಿ ನಮ್ ಕೈಯಿಂದನೇ ತಾನೇ ನೀವು ಕಕ್ಕಿಸ್ತಿರಲ್ಲಪ್ಪ. ಇವಾಗ ನಿಮ್ ಕೈಯಲ್ಲಿ ಅಧಿಕಾರ ಇದೆ, ತೆರಿಗೆ ಹಾಕ್ತಿದ್ದೀರಾ ನೀವು. ಆ ತೆರಿಗೆನ್ ಕಟ್ಟೋದ್ ನಾನೇ ತಾನೇ. ಡೈರೆಕ್ಟ್ ಟ್ಯಾಕ್ಸ್ ಇರ್ಬೋದು, ಇಂಡೈರೆಕ್ಟ್ ಟ್ಯಾಕ್ಸ್ ಇರ್ಬೋದು, ನಾನ್ ಕಟ್ತೀನಲ್ವಾ? ಆವಾಗ ಅದು ನನ್ ಮೇಲೆ ಹೊರೆ ಆಯ್ತಲ್ಲ. ಇಲ್ಲಿ ಕೊಟ್ಟೆ ಅಲ್ಲಿ ತಗೊಂಡೆ ಅಂದ್ರೆ ಅದೇ ಹೇಳದ್ನಲ್ಲ ಆವಾಗ್ಲೇ, ಚುರ್ಮುರಿ ಮಾಡ್ದಂಗೆ ಎಲ್ಲ ಒಂದ್ ಚೂರ್ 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 ಕೊಟ್ಬಿಟ್ಟು ನೀವು ಆರಾಮಾಗಿ ಇವಾಗ ನಿಮ್ಮನ್ನ ಯಾರು ಪ್ರಶ್ನೆ ಮಾಡಬಾರ್ದು, ಆ ತರ ಮಾಡ್ಕೊಂಡು ನೀವು ಕೂತ್ಕೊಂಡ್ಬಿಟ್ಟು ಇನ್ನೊಂದು ವರ್ಷ ನೀವೇನು ಮಾಡಲ್ಲ. ಇದೇ ಆಗಿರೋದು ಇಲ್ಲಿ ಪ್ರಶ್ನೆ. ಹಾಗಾಗಿ ನೀವು ಇದನ್ನ ತಿದ್ಕೊಳ್ಬೇಕು. ಇನ್ ಮುಂದೆ ಉಳಿದಂತ 3 ವರ್ಷಗಳ ಕಾಲನಾದ್ರೂ ನೀವು ಒಂದು ಜನಪರವಾದಂತಹ ಕೆಲಸಗಳನ್ನ ಮಾಡ್ಲಿಕ್ಕೆ ಮತ್ತೆ ಹಿಂದೂಗಳನ್ನ ದೂಷಣೆ ಮಾಡದೇ ಇರುವಂತಹ ಒಂದು ಮನಸ್ಥಿತಿಯನ್ನ ಕಲ್ಪಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ ಅಂತ ಹೇಳೋದ್ರ ಮುಖಾಂತರ ಆಟೋವಾಲ ಕಾರ್ಯಕ್ರಮವನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದೆ ಇಂಥದ್ದೇ ಒಂದು ಕುತೂಹಲಕಾರಿಯಾದ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ TV Vikramದ ಸಮಸ್ತ ವೀಕ್ಷಕರಿಗೆ ಆತ್ಮೀಯವಾದ ನಮಸ್ಕಾರಗಳು. TV Vikramವನ್ನು ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ, ನಿಮ್ಮ ಸದ್ವಿಚಾರಗಳನ್ನು ಕಾಮೆಂಟ್ ಮಾಡುವುದರ ಮುಖಾಂತರ ಹಾಗೂ ಶೇರ್ ಮಾಡುವುದರ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.